SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಅನೇಕ ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಹಳಷ್ಟು ಇದ್ದು, ಕ್ಷೇತ್ರದ ಶಾಸಕರು ಆದಷ್ಟು ಬೇಗನೆ ಸ್ಪಂದಿಸಿ ಕುಡಿಯುವ ನೀರಿನ ಸಮಸ್ಯೆಯನ್ನ ಬಗೆಹರಿಸಬೇಕು. ಶಾಸಕರಿಂದ ಸಾಧ್ಯವಾಗದೇ ಇದ್ದಲ್ಲಿ ನಾನು ಹೊಸ ಬೋರ್ವೆಲ್ ತಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಯಾವ ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ ಆ ಹಳ್ಳಿಗಳಲ್ಲಿ ಬೋರ್ವೆಲ್ ಕೊರೆಸಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಬಗೆಹರಿಸುತ್ತೇನೆ ಎಂದು ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ತಿಳಿಸಿದರು.
ಹಂಗೆ ಈಗ ಬೆಳಗ್ಗೆಯಿಂದ ಹೇಳ್ತಿದ್ರು ನಮ್ಮ ಲೀಡರ್ಲೆಲ್ಲ, ಇವತ್ತು ಒಂದು ಬೋರ್ ಪ್ರಾರಂಭ ಮಾಡಿದಿರಿ, 100 ಬೋರ್ದು ನಿಮ್ ಕೈ ಎಲ್ಲ ಒಬ್ಬೊಬ್ರೆ ಒಬ್ಬೊಬ್ರೆ ಕಾಲ್ ಮಾಡಕ್ ಶುರು ಮಾಡ್ತಾರೆ ಅಂತ. ಅದಕ್ಕೆ ಒಂದು ತೀರ್ಮಾನ ಅನ್ಕೊಂಡಿದ್ದೀವಿ. ನೋಡೋಣ, ಈಗ ಇಲ್ಲಿರುವಂಥ ನಮ್ಮ MLA ಅವ್ರು ಏನಿದ್ದಾರೆ ಅವರು ಅದನ್ನು ಪರಿಹರಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಪರಿಹರಿಸ್ಲಿಲ್ಲ ಅಂತಂದ್ರೆ ಒಂದು ಬೋರ್ವೆಲ್ ರಿಗ್ಗೆ ತಗೊಂಬರ್ಬೇಕು. ತಗೊಂಬಂದು ತಾಲೂಕಿನಾದ್ಯಂತ ಕುಡಿಯೋ ನೀರಿಗೆ ಮಾತ್ರ ಎಲ್ಲೆಲ್ಲಿ ಸಮಸ್ಯೆ ಇದೆ ಆ ಸಮಸ್ಯೆನ ಬಗೆಹರಿಸುವಂತ ಕೆಲಸ ಮಾಡೋಣ ಅಂತಾನು ಇವತ್ತು ಮೋಸ್ಟ್ಲಿ ಇದ್ಲೂಡಿಂದ ಒಂದು ಕಣ್ ತೆರೆಸಿದ್ದಾರೆ. ಇಲ್ಲಿ ಇರುವಂತ ನೀರು, ಕುಡಿಯೋ ನೀರಿಗೆ ಎಲ್ಲೆಲ್ಲಿ ಸಮಸ್ಯೆ ಇದೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಇನ್ಕ್ಲೂಡಿಂಗ್ ಚಿಲ್ಕನೇರ್ ಹೋಬಳಿ ಸೇರಿದಂತೆ ಎಲ್ಲೇ ಕುಡಿಯೋ ನೀರಿನ ತೊಂದರೆ ಇದ್ದರೆ ಇಲ್ಲಿ ಬಗೆಹರಿಸಲಿಲ್ಲ ಅಂತಂದರೆ ನಮ್ಮ ತಾಲೂಕಿನ ದಣಿಗಳು ಯಾರಿದಾರೋ ಬಗೆಹರಿಸಲಿಲ್ಲ ಅಂದರೆ ಖಂಡಿತ ನಾನು ಬಗೆಹರಿಸುವಂಥ ಕೆಲಸನ ನಿಂತ್ಕೊಂಡು ಮಾಡ್ತೀನಿ ಅನ್ನೋ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಖಂಡಿತ ಕುಡಿಯೋ ನೀರಿಗೆ ಮೊದಲ ಆದ್ಯತೆ, ಯಾಕಂದ್ರೆ ನೀರು ಕುಡಿದೆ ಯಾರು ಉಳ್ಕೊಳ್ಳೋಕ್ಕೂ ಆಗಲ್ಲ. ಹಂಗಾಗಿ ಆ ಒಂದು ಸಂದರ್ಭದಲ್ಲಿ, ಕಷ್ಟ ಸಂದರ್ಭದಲ್ಲಿ ಖಂಡಿತ ನಾನು ಇರ್ತೀನಿ ಅನ್ನೋ ಮಾತನ್ನು ಹೇಳ್ತೀನಿ.
ಶಿಡ್ಲಘಟ್ಟ ತಾಲೂಕಿನ ಇದ್ಲೂಡು ಗ್ರಾಮದಲ್ಲಿ ಕುಡಿಯುವ ನೀರಿನ ಅಭಾವ ಹೆಚ್ಚಿದ್ದು, ಇದರ ವಿಚಾರವನ್ನ ಗ್ರಾಮಸ್ಥರು ಕಾಂಗ್ರೆಸ್ ಮುಖಂಡರಾದ ಬಿವಿ ರಾಜೀವ್ ಗೌಡ ಅವರ ಗಮನಕ್ಕೆ ತಂದಾಗ ಶೀಘ್ರವೇ ಸ್ಪಂದಿಸಿದ ರಾಜೀವ್ ಗೌಡ್ರು ಇದ್ಲೂಡು ಗ್ರಾಮದಲ್ಲಿ ಗ್ರಾಮದ ಜನರಿಗೆ ಅನುಕೂಲವಾಗಲೆಂದು ಸ್ವಂತ ಖರ್ಚಿನಲ್ಲಿ ಕೊಳವೆ ಬಾವಿಯನ್ನ ಕೊರೆಸುವುದಕ್ಕೆ ಮುಂದಾಗಿದ್ದು, ಇಂದು ಬೋರ್ವೆಲ್ಗೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದ್ರು.
ఏమా తాత సార్.
ಈಗಲೇ ಬರಬೇಕು.
ಇಲ್ಲ.
ಮೊದಲಿಗೆ ಇದ್ಲೂಡು ಗ್ರಾಮದ ಚನ್ನಕೇಶವ ಸ್ವಾಮಿ, ವೇಣುಗೋಪಾಲ ಸ್ವಾಮಿ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಗ್ರಾಮದ ಹೊರವಲಯದಲ್ಲಿ ಕೊಳವೆ ಬಾವಿ ಕೊರೆಸುವುದಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಬಿವಿ ರಾಜೀವ್ ಗೌಡ್ರು, ಇದ್ಲೂಡು ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಬಹಳ ಸಮಸ್ಯೆ ಇದ್ದು, ಗ್ರಾಮದಲ್ಲಿ ಬೋರ್ವೆಲ್ ಕೊರೆಸಬೇಕೆಂದು ಗ್ರಾಮಸ್ಥರು ಮೊನ್ನೆ ನಡೆದ ಜಾತ್ರೆಯ ಸಮಯದಲ್ಲಿ ನನಗೆ ತಿಳಿಸಿದ್ದು, ಕೂಡಲೇ ನಾನು ಅವರ ಮಾತಿಗೆ ಸ್ಪಂದಿಸಿ ಬೋರ್ವೆಲ್ ಕೊರೆಸಿ ಕುಡಿಯುವ ನೀರಿನ ಸಮಸ್ಯೆಯನ್ನ ಬಗೆಹರಿಸುವ ಕಾರ್ಯಕ್ಕೆ ಮುಂದಾಗಿದ್ದೇವೆ. ಮನುಷ್ಯನ ಜೀವನಕ್ಕೆ ಅತಿ ಮುಖ್ಯವಾಗಿ ನೀರು ಅವಶ್ಯಕವಾಗಿದ್ದು, ಕ್ಷೇತ್ರದ ಶಾಸಕರು ತಾಲೂಕಿನ ಜನತೆಯ ಸಮಸ್ಯೆಗಳನ್ನು ಅರಿತು ಅಧಿಕಾರಿಗಳೊಂದಿಗೆ ಮಾತನಾಡಿ ಕೂಡಲೇ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅದು ಅವರಿಂದ ಸಾಧ್ಯವಾಗದೇ ಇದ್ದಲ್ಲಿ ನಾನು ಕ್ಷೇತ್ರದ ಜನತೆ ಸಮಸ್ಯೆಗಳಿಗೆ ಸ್ಪಂದಿಸಿ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ತಿಳಿಸಿದರು.
ಇವತ್ತು ಇದ್ಲೂಡು ಗ್ರಾಮದಲ್ಲಿ ಬೋರ್ವೆಲ್ ಕೊರೆಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಇಲ್ಲಿರುವಂಥ ವೆಂಕಟಪ್ಪಣ್ಣವರು, ನಮ್ಮ ಎಲ್ಲ ಹಿರಿಯ ಮುಖಂಡರುಗಳು, ಊರಿನ ಗ್ರಾಮಸ್ಥರು. ಇಲ್ಲೇನಾಗಿದೆ ಅಂತಂದರೆ, ಇದ್ಲೂಡಲ್ಲಿ ಮೊನ್ನೆ ಜಾತ್ರಾ ಮಹೋತ್ಸವ ನಡೀತು. ಆ ಜಾತ್ರೆಯಲ್ಲಿ ಭಾಳ ವಿಜೃಂಭಣೆಯಿಂದ ವರ್ಷ ವರ್ಷ ಭಾಳ ಸಂಭ್ರಮದಿಂದ ಸಂತೋಷದಿಂದ ಎಲ್ಲ ಹಬ್ಬನ ಆಚರಣೆ ಮಾಡ್ತಿದ್ರು. ಇಲ್ಲಿ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಮೊನ್ನೆ ಹಬ್ಬಗಳಿಗೆಲ್ಲ ನಮ್ಮ ಮುಖಂಡರುಗಳ ಮನೆಗೂ ಒಂದು ಭೇಟಿ ಕೊಟ್ಟು ಎಲ್ಲರೂ ಮನೆ ಮಾತಾಡಿಸ್ತಾ ಇರ್ಬೇಕಾದ್ರೆ ಇಲ್ಲಿ ನೀರ್ದು ತುಂಬ ತೊಂದರೆ ಆಗ್ಬಿಟ್ಟಿದೆ. ಇಲ್ಲಿ ಕುಡಿಯೋ ನೀರುಗಳಿಗೆ 2 ದಿನ 3 ದಿನ ಆದ್ರೂ ನಮ್ಗೆ ನೀರುಗಳು ಸಿಗ್ತಾ ಇಲ್ಲ. ಟ್ಯಾಂಕರ್ಗಳಲ್ಲಿ ನೀರುಗಳು ತೊಗೊಂಬಂದು ಕುಡಿಯೋ ನೀರಿಗೆ ಉಪಯೋಗಿಸ್ಬೇಕು. ಇಷ್ಟೆಲ್ಲ ತೊಂದರೆಗಳಾಗ್ಬಿಟ್ಟಿದೆ, ನೀರಿಗೆ ತುಂಬ ತೊಂದರೆ ಇದೆ ಅಂತಂದರು. ನಾನು ಕೇಳಿದೆ, ಯಾಕೆ ಇವಾಗ ನೀರ್ದು ಇಷ್ಟು ತೊಂದರೆ ಆಗಿದೆಯಲ್ಲ, ಯಾಕೆ ಇವಾಗ ಇರುವಂಥ ನಮ್ಮ MLA ಅವರು ಇಲ್ಲ ಮಾಡಿಸ್ಕೊಡ್ಬೋದಾಗಿತ್ತಲ್ಲ, ಮಾಡಲಿಲ್ವ ಅಂತಂದ್ರೆ, ಹಿಂದೆ ಯಾವಾಗ ಒಂದು ಸರಿ ಹಾಕಿದ್ರು, ಅದು ಕೂಡ ಫೇಲ್ ಆಯಿತು. ಇಲ್ಲಿ ನೀರಿಗೆ ಯಾರು ಇಲ್ಲಿ ಬಗೆಹರಿಸ್ತಾ ಇಲ್ಲ. ನೀರು ಬಗೆಹರಿಸುವಂಥ ಕೆಲಸ ತುಂಬ ಕಷ್ಟ ಆಗಿದೆ ನಮಗೆ. ಊರು ಎಲ್ಲರೂ ಬಾಯಲ್ಲೂ ಸುಮಾರು ನಮ್ಮಲ್ಲಿ ಇಲ್ಲಿದ್ದಂಥ 10 ಮುಖಂಡರುಗಳಲ್ಲಿ ಮಾತಾಡಿದ್ರು, ಅಪ್ಪ ನಮಗೊಂದು ಊರಿಗೆ ಒಂದು ನೀರು ವ್ಯವಸ್ಥೆ ಮಾಡಿಸ್ಕೊಟ್ಬಿಟ್ರೆ ತುಂಬ ಒಂದು ಪುಣ್ಯದ ಕೆಲಸ ಆಗ್ತದೆ, ತುಂಬ ನೀರಿಗೆ ತುಂಬ ಅಭಾವ ಇದೆ ಅಂತಂದರು. ಅವತ್ತು ಹೋದ ವಾರನೇ, ಇನ್ನೂ ಒಂದು ವಾರನೂ ಆಗಿರ್ಬೋದು ಅಷ್ಟೇ, ಒಂದು ವಾರ ಆಯ್ತು ಆ ಜಾತ್ರೆ ಕಳೆದು, ವಾರ ಆಯಿತು. ಜಾತ್ರೆ ದಿನ ಬಂದಾಗ ಅಣ್ಣವ್ರು ಎಲ್ಲರೂ, ನಮ್ಮ ವೆಂಕಟಪ್ಪ ಅಣ್ಣು ಎಲ್ಲ ನಮ್ಮ ಮುಖಂಡರುಗಳು ಎಲ್ಲರೂ ಅಣ್ಣ ಹಿಂಗಿದೆ ಏನೋ ಒಂದು ವ್ಯವಸ್ಥೆ ಮಾಡ್ರಿ ಅಂತಂದ್ರು. ಆಯ್ತು ಅಣ್ಣ ಕೇಳೋಣ, ಅಧಿಕಾರಿಗಳ ಹತ್ರ ಏನೋ ಆಗಂಗಿದ್ರೆ ಅವಕಾಶ ಮಾಡೋಣ, ಆಗಲಿಲ್ಲ ಅಂದ್ರೆ ನಾನೇ ಸ್ವಂತ ಹಾಕ್ಸ್ಕೊಡ್ತೀನಿ ಅಂತ ಒಂದು ಅವತ್ತು ಮಾತು ಹೇಳಿದೆ. ಅವಾಗ ಹೋದ ವಾರನೇ ಅಂದ್ಕೊಂಡಿದ್ದು ನಾವು, ನೋಡಿ ಭಗವಂತ ಇವಾಗ ಆವಾಗಲೇ ಕಲ್ಪಿಸ್ಕೊಟ್ರು. ಯಾಕಂದರೆ ಕುಡಿಯೋ ನೀರು ಮುಖ್ಯವಾಗಿ ಬೇಕಾಗಿರೋದೇನಂತಂದರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಈಗ ಇವತ್ತು ಇದ್ಲೂಡು ಇಡೀ ಶಿಡ್ಲಘಟ್ಟ ಟೌನ್ಗಳಲ್ಲಿರ್ಬೋದು, ಹಳ್ಳಿಗಳ ಕಡೆನೂ ಅಷ್ಟೇ ಇವಾಗಲೇ ನೀರಿನ ಅಭಾವ ತುಂಬ ಪ್ರಾರಂಭ ಆಗ್ಬಿಟ್ಟಿದೆ. ಯಾಕಂದರೆ ದಿನಾಗಲೂ ನನಗೆ ಒಂದು 100 ಕಾಲು ಹೇಳ್ತಾರೆ, ಅಣ್ಣ ಕುಡಿಯೋ ನೀರುಗಳು ಭಾರಿ ತೊಂದರೆ ಆಗ್ಬಿಟ್ಟೈತೆ ಅಂತ. ಬೇಕು ಅಂತಂದರೆ ಜೀವನಕ್ಕೆ ಅಟ್ಲೀಸ್ಟ್ ಊಟ ಒಂದು ಹೊತ್ತು ಊಟ ಇಲ್ಲ ಅಂದ್ರೇನು ಬೇಕಾದ್ರೆ ಜೀವನ ಮಾಡ್ಬೋದೇನೋ, ಕುಡಿಯೋಕೆ ನೀರಿಲ್ಲ ಅಂತಂದರೆ ಜೀವನ ಮಾಡೋಕ್ಕಾಗಲ್ಲ. ಅದು ಕುಡಿಯೋ ನೀರಿಗೆ ತುಂಬ ತೊಂದರೆ ಇರೋದ್ರಿಂದ ಆಯ್ತಣ್ಣ ಮಾಡಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ತೀರ್ಮಾನ ಮಾಡಿ ಇವತ್ತು ಬೋರ್ವೆಲ್ ರಿಗ್ಗು ಕೂಡ ಕರೆಸಿದ್ದೀವಿ. ಇವತ್ತು ಎಲ್ಲರೂ ಕೂಡ ಆ ಬಾಯ್ಕೊಂಡ ಗಂಗಮ್ಮನಿಗೂ ಕೂಡ ಹರಕೆ ಇಟ್ಕೊಂಡು ಅಮ್ಮ ತಾಯಿ ಒಳ್ಳೆ ನೀರು ಸಿಕ್ಕಂಗೆ ಮಾಡಲಿ ಅಂತೇಳಿ ಎಲ್ಲ ಪೂಜೆ ಮಾಡಿದ್ವಿ ಇವತ್ತು ಆಂಜನೇಯನ ದೇವಸ್ಥಾನದಲ್ಲಿ, ಶ್ರೀಕೃಷ್ಣ ಸ್ವಾಮಿ ದೇವಸ್ಥಾನದಲ್ಲಿ, ಚೆನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಇವತ್ತು ವೇಣುಗೋಪಾಲ ಸ್ವಾಮಿ ಎಲ್ಲ ಊರಿನ ಮುಖಂಡರೆಲ್ಲ ಸೇರಿಸಿ ಇವತ್ತು ಪೂಜೆ ಮಾಡಿದ್ದೀವಿ. ಒಳ್ಳೆ ನೀರು ಸಿಕ್ಕಲಿ, ನೀರು ಸಿಕ್ಕಿ ಇಲ್ಲಿರುವಂಥ ನೀರಿನ ಸಮಸ್ಯೆ ಏನಿದೆ, ನೀರಿನ ಸಮಸ್ಯೆ ಬಗೆಹರಿಸೋಂಗೆ ಆಗಲಿ. ಆ ಭಗವಂತ ಎಲ್ಲ ಇಲ್ಲಿರುವಂಥ ಎಲ್ಲರ ಮುಖದಲ್ಲೂ ಒಂದು ಒಳ್ಳೆ ನಗು ಮುಖ ಸಿಕ್ಕೋಂಗಾಗಲಿ, ಒಳ್ಳೆ ನೀರು ಸಿಕ್ಕಿ ಆ ನೀರಿನ ತೊಂದರೆ ಇವತ್ತಿಗೆ ನಿವಾರಣೆ ಆಗಲಿ, ನೀರು ಒಳ್ಳೆ ನೀರು ಸಿಕ್ಕಿ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಪೂಜೆ ಮಾಡ್ತಾ ಎಲ್ಲ ನಮ್ಮ ಮುಖಂಡರುಗಳು ಒಟ್ಟಿಗೆ ಇವತ್ತು ಪೂರ್ಣ ಪ್ರಾರಂಭ ಮಾಡ್ತಿದ್ದೀವಿ. ಇದೇ ರೀತಿ ನಾನು ಹೇಳೋದೇನೆಂದರೆ, ಅಧಿಕಾರಿಗಳಿರ್ಬೋದು, ಇಲ್ಲಲ್ಲಿ ನಮ್ಮಲ್ಲಿರುವಂಥ ಇವಾಗ MLA ಅವರು ಇರ್ಬೋದು, ಅವ್ರಿಗೆ ಏನು ಬೇಕಾ ನಾವು ಕೂಡ ಜೊತೆ ಸಹಕಾರ ಕೊಡ್ತೀವಿ. ಮೊದಲನೇದಾಗಿ ಆದ್ಯತೆ ಏನಂತಂದರೆ, ಕುಡಿಯೋ ನೀರಿನ ತೊಂದರೆ ನಮ್ಮ ತಾಲೂಕಿನಾದ್ಯಂತ ಎಲ್ಲೆಲ್ಲಿ ಸಮಸ್ಯೆಗಳಿದೆ ಆ ಸಮಸ್ಯೆಗಳಿರುವಂಥ ಕುಡಿಯೋ ನೀರಿನ ಬವಣೆಯನ್ನು ಫಸ್ಟು ನೀಗಿಸಬೇಕು. ಅದರ ಬಗ್ಗೆ ಎಲ್ಲ ಕಡೆ ಕೂಡ ಕಣ್ಣಾಯಿಸಿ ಮೊದಲನೇ ಆದ್ಯತೆ ಅದು ಕೊಡಬೇಕು. ಈಗಾಗಲೇ ನಾನು ಕೇಳ್ಪಟ್ಟಂಗೆ ಏನೋ 180 ಕೋಟಿ ಅನುದಾನ ಬಂದಿದೆ, ತಂದಿದ್ದಾರೆ ಅಂತ ಏನೋ ಹೇಳ್ತಿದ್ರು. ಅದರಲ್ಲಿ ಕುಡಿಯೋ ನೀರಿಗೆ ಭಾಳ ತೊಂದರೆ ಇರೋದ್ರಿಂದ ಮೊದಲನೇದಾಗಿ ಅದಕ್ಕೆ ಯೂಸ್ ಮಾಡಬೇಕು. ಯಾಕಂದರೆ ಈಗಾಗಲೇ ಮೋಸ್ಟ್ಲಿ ಅನುದಾನ ಇದೆ ಅಂತ ಏನೋ ಕೇಳ್ಪಟ್ಟೆ ಮೊನ್ನೆ ಇದರಲ್ಲಿ ಒಂದು ಕಾರ್ಯಕ್ರಮದಲ್ಲಿ. ಅಷ್ಟೆಲ್ಲ ಇದ್ದರೂ ಕೂಡ ಈಗ ಬೋರ್ವೆಲ್ಗಳು ಕೊರೆಸೋದಕ್ಕೆ ತೊಂದರೆ, ಯಾವುದೇ ಕಾರಣ ತೊಂದರೆ ಇಲ್ಲದೆ ಮೊದಲನೇ ಆದ್ಯತೆ ಅದು ಕೊಡಬೇಕು ಅಂತ ಮತ್ತೊಮ್ಮೆ ನಾನು ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ವೆಂಕಟಪ್ಪ, ಮುಖಂಡರಾದ ಲಕ್ಷ್ಮಪ್ಪ, ರಾಧಾಕೃಷ್ಣ, ಗಂಗಾಧರ್, ನರಸಿಂಹಪ್ಪ, ಸಿವಿ ವೆಂಕಟೇಶಪ್ಪ, ಮುನಿಕೃಷ್ಣಪ್ಪ, ಮಾದೇಶ್, ವೆಂಕಟೇಶ್, ಮುತ್ತೂರು ವೆಂಕಟೇಶ್, ನಾಗ ನರಸಿಂಹ, ರವಿಶಂಕರ್, ನಾರಾಯಣಸ್ವಾಮಿ, ಆನೂರು ಚಲಪತಿ, ಕುಂದಲಗುರ್ಕಿ ಮುನೀಂದ್ರ, ಮಯೂರ ಸರ್ಕಲ್ ದೇವರಾಜ್, ತೊಟ್ಲಗನಹಳ್ಳಿ ಮನುಗೌಡ, ಗುಡಿಹಳ್ಳಿ ನರೇಂದ್ರ, ಬಸವಪಟ್ಟಣ ಮಂಜುನಾಥ್, ಅಪ್ಪೇಗೌಡನಹಳ್ಳಿ ಮಂಜುನಾಥ್ ಸೇರಿದಂತೆ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು, ರಾಜೀವ್ ಗೌಡರ ಅಭಿಮಾನಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.